ಎಲ್ರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲ ಮಾಧ್ಯಮದ ಮಿತ್ರರನ್ನ ಸ್ವಾಗತ ಕೋರ್ತಾ, ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲೇ ಅಧಿಕಾರಕ್ಕೆ ಬಂದು ಒಂದು ವರ್ಷ ಸಂಪೂರ್ಣಗೊಂಡಿದೆ. ಕಳೆದ ಒಂದು ವರ್ಷದಿಂದ ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳು ನಡೀತಾ ಇಲ್ಲ. ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಯಾಕೆಂದರೆ ಹಲವಾರು ಮಾಧ್ಯಮಗಳಲ್ಲಿ ಮತ್ತು ಪ್ರೆಸ್ ಮೀಡಿಯಾದಲ್ಲಿ ಕೂಡ ಬಂದಿದ್ದಾವೆ, ಈ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ತಲುಪಿದೆ ಅಂತೇಳಿ. ಒಂದು ಆರ್ಥಿಕ ಶಿಸ್ತನ್ನು ನಿಭಾಯಿಸಬೇಕಾಗಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅನೇಕ ಬಾರಿ ನಾನು ಬಜೆಟನ್ನು ಮಂಡಿಸಿದ್ದೀನಿ ಅನ್ನೋ ಒಂದು ಹೆಮ್ಮೆಯನ್ನು ಪಟ್ಕೊಳ್ತಾರೆ, ಒಳ್ಳೆಯದು. ಆದರೆ ಕಳೆದ ಒಂದು ವರ್ಷದಿಂದ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಸಚಿವರಾಗಿ ಯಾವ ರೀತಿ ಈ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ತಲುಪಿದೆ ಅಂದರೆ, ಈಗಾಗಲೇ ರಾಜ್ಯಕ್ಕೆ 92,000 ಕೋಟಿ ಸಾಲದ ಹೊರೆಯನ್ನು ನಮ್ಮ ಜನಸಾಮಾನ್ಯರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹೊರಿಸಿರ್ತಕ್ಕಂಥದ್ದು. ಹಾಗೆಯೇ ಯಾವತ್ತೂ ಕೂಡ ಯಾವುದೇ ಕಾನೂನಿನಡಿಯಲ್ಲಿ ಕೂಡ ಯಾವ SCP ಮತ್ತು TSPಗೆ ಮೀಸಲಾಗಿಟ್ಟಂಥ ಹಣವನ್ನು ಯಾವ ಕಾರಣಕ್ಕೂ ಕೂಡ ಬೇರೆ ಉದ್ದೇಶಗಳಿಗೆ ಬಳಸಲಿಕ್ಕೆ ಅವಕಾಶ ಇಲ್ಲ. ಅಂಥದ್ರಲ್ಲಿ ಸುಮಾರು 25,000 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನು ಈ ಸರ್ಕಾರ ಗುಳುಂ ಮಾಡಿದೆ. ನಿನ್ನೆ ತಾನೇ ನೀವು ನೋಡಿದಿರಿ, ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಎನ್ನುವ ವಾಲ್ಮೀಕಿ ನಿಗಮದ ಒಬ್ಬ ಅಧಿಕಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಏನು ಹೇಳಿದ್ದಾರೆ? ವಾಲ್ಮೀಕಿ ನಿಗಮಕ್ಕೆ ಮೀಸಲಿಟ್ಟಂಥ 187 ಕೋಟಿ ರೂಪಾಯಿ ಹಣ ಅದು ಅವ್ಯವಹಾರ ಆಗಿದೆ ಅಂಥೇಳಿ ಎಲ್ಲಾನು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ. ಪೂರ್ಣವಾದ ವಿವರವನ್ನು ಕೊಟ್ಟಿದ್ದಾರೆ. MD ಅವರು ಇರ್ಬೋದು, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿರ್ಬೋದು, ಇನ್ನಿತರ ಅಧಿಕಾರಿಗಳು ಎಲ್ಲರ ಮೇಲೂ ಕೂಡ ಅಪವಾದವನ್ನು ಹೊರಿಸಿ ಅವರ ಡೆತ್ ನೋಟ್ ಬರೆದಿಟ್ಟು ಇವತ್ತು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದು ಅಂಗೈಯಲ್ಲಿರ್ತಕ್ಕಂಥ ಕನ್ನಡಿಗೆ, ಆ ಹುಣ್ಣಿಗೆ ಕನ್ನಡಿ ಆಗಬೇಕು. ಬಂದ್ ಮಾಡಿ ಇರ್ತಕ್ಕಂಥ ಹುಣ್ಣಿಗೆ ಕನ್ನಡಿ ಬೇಕಾ?
ಮಕ್ಕಕ್ಕಾಗಿದೆ ಅಂದ್ರೆ ಕನ್ನಡಿ ನೋಡ್ಬೋದು, ಅದು ಅಂಗೈಲೇ ಇದೆ. ಸ್ಪಷ್ಟವಾಗಿ ಹೇಳಿಕೆ ಡೆತ್ ನೋಟ್ನಲ್ಲಿ ಬರೆದಿದ್ದಾನೆ, ಇಲ್ಲ COD ತನಿಖೆ ಮಾಡ್ತೀವಿ, ಆಮೇಲೆ ನಿನ್ನೆ 28 ಕೋಟಿ ರೂಪಾಯಿ ವಾಪಸ್ ಬಂತು. ಹೆಂಗೆ ಬಂತದು? ಎಲ್ಲಿ ಹೋಗಿತ್ತು, ಎಲ್ಲಿಂದ ಬಂತು? ಅಂದರೆ ಎಲ್ಲ ಮಂತ್ರಿಗಳು ಕೂಡ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರದಲ್ಲಿ ಮಂತ್ರಿಗಳು, ಶಾಸಕರು ಲೂಟಿ ಮಾಡಲಿಕ್ಕೆ ನಿಂತಿದ್ದಾರೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ. ಯಾಕಂದರೆ ಅನೇಕ ಘಟನೆಗಳನ್ನು, ಹುಬ್ಬಳ್ಳಿ ಘಟನೆಗಳಿರ್ಬೋದು, ಇನ್ನೂ ಅನೇಕ ಘಟನೆಗಳಿದ್ದಾವೆ. ಆಡು ಹಗಲೇ ಹೆಣ್ಣು ಮಕ್ಕಳನ್ನು ಚಾಕು ಎರೆದು ಕೊಲೆ ಮಾಡ್ತಕ್ಕಂಥದ್ದು. ಮತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ಯಾಕೆಂದರೆ ಮೊನ್ನೆ ಚನ್ನಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ನಡೀತು, ಅದನ್ನೂ ಕೂಡ ಸಮರ್ಥನೆ ಮಾಡಿಕೊಂಡ್ರು ಈ ಸರ್ಕಾರದವರು. ಆ ಕ್ಷೇತ್ರ ಶಾಸಕ ಹೇಳ್ತಾನೆ, ಇವೆಲ್ಲ ಕಾಮನ್ ನಡೀತಿರ್ತಾವಂತ. ಇಂಥ ಬೇಜವಾಬ್ದಾರಿ ಶಾಸಕರು, ಸರ್ಕಾರ ಇವತ್ತು ಈ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದೆ. ಜೊತೆಗೆ ಜನರ ಜೊತೆ ಚೆಲ್ಲಾಟ ಮಾಡ್ತಾ ಇದೆ. ಯಾಕಂದ್ರೆ ಈಗಿದು ಸಾಲ ಮಾಡಿರ್ತಕ್ಕಂಥದ್ದು ಯಾರ ಮೇಲೆ ಹೊರೆ? ಜನಸಾಮಾನ್ಯರ ಮೇಲೆ ಹೊರೆ. ಎಲ್ಲನೂ ಕೂಡ ಕರೆಂಟ್ ಬಿಲ್ ಹೆಚ್ಚು ಮಾಡಿದರು, ನೋಂದಣಿ ಶುಲ್ಕ ಹೆಚ್ಚು ಮಾಡಿದರು, ಆಮೇಲೆ ನಗರಸಭೆ ಪುರಸಭೆಯಲ್ಲಿ ಗರ್ಪಟ್ಟಿ ಹೆಚ್ಚು ಮಾಡಿದರು, ನೀರಿನ ಕರ ಹೆಚ್ಚು ಮಾಡಿದರು. ಹೀಗೆ ಎಲ್ಲದನ್ನೂ ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಜೀವನದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಈ ಸರ್ಕಾರಕ್ಕೆ ಇವತ್ತು ಜನ ಅರ್ಥ ಮಾಡ್ಕೊಳ್ಬೇಕು. ಇವತ್ತಲ್ಲಿ ಆ ಕಟ್ಟಡ ನಡೀತಾ ಇದೆ. ಆದರೆ ದುರುದ್ದೇಶಪೂರ್ವಕವಾಗಿ ಇನ್ನು ಆ ಭಾಗದ ಜನರಿಗೆ ಅನುಕೂಲ ಆಗುತ್ತಾ, ಇದನ್ನು ಕೂಡ ದೊಡ್ಡನಗೌಡ ಮಾಡಿದ ಅಂಥೇಳಿ ಹೆಸರು ಬರುತ್ತಾ ಅಂಥೇಳಿ ಆ ದುರುದ್ದೇಶದಿಂದ ಇವತ್ತು ಆ ಕೆಲಸವನ್ನು ಬಂಧಿಸಿದ್ದಾರೆ.
17 ಡಿವಿಷನ್ ಸರ್, 17 ವಾರ್ಡಿಗೆ ಸಂಬಂಧಪಡ್ತಾರೆ ಅದು.
17 ವಾರ್ಡಿಗೆ ಸಂಬಂಧಪಡುತ್ತೆ. ವಿಶೇಷವಾಗಿ ಇಳಕಲ್ ಪೂರ್ತಿ ಹಳೆ ನಗರ ಏನೈತಲ್ಲ, ಹಳೆ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿರ್ತಕ್ಕಂಥ 17 ವಾರ್ಡಿಗೂ ಕೂಡ 24/7 ಯಶಸ್ವಿಯಾಗಿ ಕೆಲಸ ಮಾಡ್ತಾಯಿದೆ.
ಇಳಕಲ್ ಪೂರ್ತಿ ಹಳೆ ನಗರ.
ಇವತ್ತು ಅಲ್ಲೊಂದು ಟ್ಯಾಂಕ್ ಬಿದ್ದಿದ್ದರಿಂದ ಹೊಸ ಟ್ಯಾಂಕ್ 10 ಲಕ್ಷ ಟ್ಯಾಂಕ್ ಅದು ಬಿದ್ದೋಯ್ತು. ಕೇವಲ 24 ವರ್ಷಗಳ ಅವಧಿಯಲ್ಲಿನ ಟ್ಯಾಂಕ್ ಬಿದ್ದೋಯ್ತು.
ಹೌದು, 93 ಆಗೈತೆ ಸರ್.
93ರಾಗಿತ್ತು. 93ರಾಗ ಯಾರು ಶಾಸಕರಿದ್ರು ಅಂತೇಳಿ ತಮಗೆಲ್ಲ ಗೊತ್ತದು.
ಕೇವಲ 24 ವರ್ಷದಾಗ ಮಿಂದು ಹೋಯ್ತು. 23 ವರ್ಷದಾಗ ಹೊಸ ಟ್ಯಾಂಕ್ 15 ಲಕ್ಷದ ಹೊಸ ಟ್ಯಾಂಕ್ ಮಾಡೋಕ್ಕೆ ನಾವಲ್ಲಿ ವ್ಯವಸ್ಥೆ ಮಾಡಿದ್ವಿ.
4 ಕೋಟಿ 71 ಲಕ್ಷ ರೂಪಾಯಿ ಸರ್ ಎಸ್ಟಿಮೇಟ್. ನಾಲ್ಕು ಮೂರು
4 ಕೋಟಿ 71 ಲಕ್ಷ ರೂಪಾಯಿ ವೆಚ್ಚದಲ್ಲಿ 15 ಲಕ್ಷ,
15 ಲಕ್ಷ ಗ್ಯಾಲನ್
15 ಲಕ್ಷ
ಲೀಟ್ರ್.
ಲೀಟ್ರದ್ದು ಟ್ಯಾಂಕನ್ನು ಅದನ್ನು ಸ್ಥಗಿತಗೊಳಿಸಿದ್ದಾರೆ, ನಿಲ್ಲಿಸಿದ್ದಾರೆ, ಉದ್ದೇಶಪೂರ್ವಕವಾಗಿ ನಿಲ್ಲಿಸ್ಯಾರ. ಯಾಕಂದ್ರೆ ಅದು ಮಾಡಿದ್ದಂದ್ರೆ ದೊಡ್ಡ ನೋಡ್ರಿ ಹೆಸರು ಬರುತ್ತಂತ, ನನ್ನ ಹೆಸರು ಬರಲಿ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕಂತ ಮಾಡಿರ್ತಕ್ಕಂಥದ್ದು. ಇಲ್ಲಿವರೆಗೂ ನಾನ್ಯಾನು ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ಅಥವಾ ಈ ಕ್ಷೇತ್ರದಲ್ಲಿ ಮಾಡಿದ್ದೀನಿ, ಅವೆಲ್ಲವೂ ಜನರ ಅನುಕೂಲತೆಗೆ ಮಾಡಿರ್ತಕ್ಕಂಥದ್ದು. ಈಗೆಲ್ಲ ಕೆರೆ ತುಂಬಿ ತುಂಬಿ ಹರಿತಾ ಇದ್ದಾವೆ. ಯಾಕೆ ಹರಿತಾವೆ ಅಂದ್ರೆ ನಾವು ಕೆರೆ ತುಂಬ ಯೋಜನೆಯನ್ನು ಕೇವಲ 2 ವರ್ಷಗಳ ಅವಧಿಯಲ್ಲಿ 10 ಕೆರೆಗಳನ್ನು, ಈ ತಾಲೂಕಿನ 10 ಕೆರೆಗಳನ್ನು ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಜೊತೆಗೆ ಏನಪ್ಪ ಅಂದ್ರೆ ಇವತ್ತು ಇಲ್ಲಿ ಇನ್ಸ್ಪೆಕ್ಟು ಮತ್ತು OC, ಈಗ ಓಸಿಗಾಗಿ ಹಿಡ್ಕೊಂಡು ಹೋದಕ್ಕೆ, ಓಸಿ ಆಡಿಸ್ತಾನೆ ಅಂತೇಳಿ ಹಿಡ್ಕೊಂಡು ಹೋದಕ್ಕೆ ಲೋ BP ಆಗಿರೋ ತೀರ್ಕೊಂಡಂತ ಅದೇನು ತನಿಖೆ ಮಾಡುತ್ತೆ, ಅದೇನು ಸತ್ಯ ಅಸತ್ಯತೆ ಹೊರಗಡೆ ಬರ್ತದೆ. ಅಂತ ಮತದಾರರನ್ನು ನಮಗೆ ಬಂದಂಥ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿತ್ತು, ಮೊದಲು ಕಳಿಸಿರ್ತಾರೆ.
ಇಂಡಿವಿಜುವಲ್
ಆಮೇಲೆ ಕೊನೆಗೆ ಲಾಸ್ಟಿಗೆ ಚುನಾವಣೆಯ ಒಂದು ವಾರ ಪೂರ್ವದಲ್ಲಿ ಮತ್ತೊಂದು ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ, ಮತದಾರ ಪಟ್ಟಿ. ಆ ಮತದಾರ ಪಟ್ಟಿಯಲ್ಲಿ ಈ ಕ್ಷೇತ್ರದಲ್ಲಿ ಅನೇಕ ಮತ್ತು ಇಳಕಲ್ ನಗರದಲ್ಲಿರ್ಬೋದು, ಕ್ಷೇತ್ರದಲ್ಲಿರ್ಬೋದು, ಅನೇಕ ಕಡೆ ಇದ್ದಂಥ ಜೀವಂತ ಇದ್ದಂಥ ಮತದಾರರನ್ನು ಡಿಲೀಟ್ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ BJPಯವ್ರನ್ನ ಟಾರ್ಗೆಟ್ ಮಾಡಿ ಡಿಲೀಟ್ ಮಾಡಿದ್ದಾರೆ. ಆದ್ದರಿಂದ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಮುಖಾಂತರ ಕಂಪ್ಲೇಂಟ್ ಕೊಟ್ಟಾಗಿದೆ. ಎನ್ಕ್ವೈರಿ ಮಾಡಲಿಕ್ಕೆ ಹೇಳಿತ್ತು, ಎನ್ಕ್ವೈರಿ ಮಾಡಿ ಶಿಸ್ತು ಕ್ರಮ ತಗೊಳ್ತೀವಿ ಅಂತ ಹೇಳಿದರು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗ ಎಲ್ಲೆಲ್ಲಿ ಈ ರೀತಿಯ ಮತದಾರ ಪಟ್ಟಿಯಲ್ಲಿ ಹೆಸರನ್ನು ತೆಗೆದುಹಾಕಿದ್ದಾರೆ ಅಲ್ಲಿ ಸಂಪೂರ್ಣ ಎನ್ಕ್ವೈರಿ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕನ್ನೋ ಒತ್ತಾಯವನ್ನು ಈ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ಅಲ್ಲೇ ಕಮ್ತಿಗೆ ಕಟ್ಟಾಗಬೇಕು ನಿಲ್ಲಬೇಕು. ಯಾಕಂತಂದ್ರೆ ಮುಂದೆ ಕೆಳಗೆ ಇಲ್ಲಿ ಕೈರ್ವಾಡಿಗೆ ಕೆಳಗಡೆ ಅವರ ತಮ್ಮ ದೇವಾನಂದ ಕಾಶಪ್ಪನವರು ಅಲ್ಲಿ ಮರಳಿನ ಪಾಯಿಂಟನ್ನು, ಅಂದರೆ ಮರಳಿನ ಪಾಯಿಂಟ್ ಇರೋದು ಒಂದು ಕಡೆ, ಮಧ್ಯದಲ್ಲಿ, ನದಿಯ ಮಧ್ಯದಲ್ಲೇ ಇವತ್ತು ಹಾಡುವಾಗಲೇ ಮರಳನ್ನು ಲೂಟಿ ಮಾಡ್ತಾರೆ. ಆ ಮರಳು ಲೂಟಿ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ನೀರು ಬಂದರೆ ಅದು ನಿಲ್ಲುತ್ತೆ. ಯಾಕಂದರೆ ಬೇಸಿಗೆಗೆ ತೆಗಿಬೇಕಲ್ಲ, ನೀರು ಬಂದರೆ ಆಗಲ್ಲ. ನಾಳೆ ಮಳೆಗಾಲ ಬಂತು, ಈಗ ಮಳೆ ಬಂದರೆ ಮಳೆ ಬಂತು ಅಂತಂದ್ರೆ ಅದು ಮಾಡೋಕ್ಕಾಗಲ್ಲ. ಸಾಧ್ಯ ಎಷ್ಟು ಸಾಧ್ಯ ಅಷ್ಟು ಈಗಲೇ ಅದು ಲೂಟಿ ಮಾಡಿಕೊಂಡು ತುಂಬ್ಕೊಂಡು ಹೋಗಿಬಿಡೋದು. ಅಷ್ಟೊತ್ತಿಗೆ ಮಳೆ ಬಂತಂದ್ರೆ ಆಯಿತು, ಅದು ಇಲ್ಲಿ ಅದು ನೀರಿದೆ ಅಂತ ಹೇಳ್ಕೊಂಬಿಡೋದು. ಅಂದರೆ ಎಡಬಲದಲ್ಲಿರ್ತಕ್ಕಂಥ ರೈತರ ಕಬ್ಬು ಮತ್ತು ಇನ್ನಿತರ ಬೆಳೆಗಳಿಗೆ ನೀರಿಲ್ದೇ ಒಣಗೋಗಿದ್ದಾವೆ. ಏನೋ ದೇವರು ಅನುಕರಣೆ ತೋರಿಸಿದ್ರೆ ಒಂದಿಷ್ಟು ಮಳೆ ಆದರೆ ಅವು ಬದುಕು, ಆ ಬೆಳೆ ಉಳಿಬೋದು ಹೊರತಾಗಿ. ಆಗಲೇ ನಾವು ಹೋದಾಗನೇ, ಎಲೆಕ್ಷನ್ಗೆ ಹೋದಾಗ ನೋಡಿದಾಗ ಅವರೆಲ್ಲ ರೈತರು ಕೂಡ ಗೋಳಾಡ್ತಾ ಇದ್ದರು, ನಮ್ಮ ಬೆಳೆ ಒಣಗ್ತಾ ಇದ್ದಾವ್ರಿ ನೋಡ್ರಿ ಇಲ್ಲಿ ಒಣಗಿದೆ ಅಂತೇಳಿ. ಈ ರೀತಿಯ ಪರಿಸ್ಥಿತಿ ಈ ತಾಲೂಕಿನಲ್ಲಿದೆ. ಇವತ್ತು ನೋಡಿ, ಇಲ್ಲಿ ನಗರದಲ್ಲಿ ಮೊನ್ನೆ ತಾನೇ ಒಂದು ಘಟನೆ ನಡೆದಿದೆ, ಲವ್ ಜಿಹಾದ್. ನಾವು BJP ಹೇಳಿದ್ರೊಳಗೆ ಹಿಂಗೆ ಹಂಗೆ ಹಿಂಗೆ ಅಂತಿದ್ರು. ಆ ಮಹಿಳೆಗೆ ನಾನು ಶಾಬಾಷ್ಗಿರಿಯನ್ನು ಕೊಡ್ತೇನೆ. ಆ ಮಹಿಳೆ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಯಾವನು ಆ ಎಮ್ಮನಿಗೆ ನನ್ನನ್ನು ಪ್ರೀತಿಸು ಅಂಥೇಳಿ ಮೆಸೇಜ್ ಕಳಿಸಿದ್ದ, ಅವನಿಗೆ ಕರೆದು ಬಿಟ್ಟು ಕೂಡಿ ಹಾಕಿ ಚಪ್ಪಲಿಯಿಂದ ಮರ್ದನ ಮಾಡಿ ಮನೆಗೆ
ಮನೆಗೆ ಹೋಗಿ ಮೊದಲು ಮನ್ಯಾಗ ಹೊಡೆದು ಕಟ್ಟಿ ರೋಡಿ ತಂದು
ಹೋಗಿ ಆ ಚಪ್ಪಲಿಯಿಂದ ಅವನಿಗೆ ಹೊಡೆದು ಬುದ್ಧಿ ಕಲಿಸಿರ್ತಕ್ಕಂಥದ್ದು ಇದು. ಆ ಮಹಿಳೆ ತೆಗೆದುಕೊಂಡಿರ್ತಕ್ಕಂಥ ಆ ಮಹಿಳೆ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಶಾಬಾಷ್ಗಿರಿ ಕೊಡ್ತೀನಿ. ಯಾಕಂದ್ರೆ ಅಂಥ ಮಹಿಳೆಯರು ಇವತ್ತೆಲ್ಲರೂ ತಯಾರಾಗಬೇಕು. ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳಿಕೊಂಡು ಇವತ್ತು ರಾಜ್ಯವನ್ನು ಅಭಿವೃದ್ಧಿಯ ಶೂನ್ಯವಾಗಿ ಮಾಡಿರ್ತಕ್ಕಂಥದ್ದು. ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ನ್ಯೂಸ್ ಬಂದಿತ್ತು, ತಾವು ಓದಿರ್ಬೋದು, ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂಥೇಳಿ. ಆ ಕಾರಣದಿಂದ ಕಳೆದ ಬಾರಿ ಏನು ತೆರಿಗೆ ಸಂಗ್ರಹ ಆಗಬೇಕಾಗಿತ್ತು, ಸುಮಾರು 25-30 ಸಾವಿರ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಕಡಿಮೆ ಆಯಿತು. ನಮ್ಮ ಬೊಮ್ಮಾಯಿಯವರು ಏನು ಬಜೆಟ್ ಮಂಡನೆ ಮಾಡಿದ್ವಿ ನಮ್ಮ ಕಾಲಕ್ಕೆ ಅಷ್ಟೇ ಆಗಿರೋದು. ಆದರೆ ಸಿದ್ದರಾಮಯ್ಯನವರು ಸರ್ಕಾರ, ತಮ್ಮ ಸರ್ಕಾರ ಬಂದಗಳಿಗೆ ಅದನ್ನು ಹೆಚ್ಚು ಮಾಡಿ, ಅಂದರೆ ಹೆಚ್ಚು ಮಾಡಿದ್ದು ಯಾತಕ್ಕಾಗಿ ಅಂದ್ರೆ ಸಾಲ ಎಷ್ಟು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ನಾವು ಬಜೆಟ್ ಹೆಚ್ಚು ಮಾಡಿದರೆ ಸಾಲ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದ್ರ 25% ಸಾಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ಇವತ್ತು 85,000 ರೂಪಾಯಿ, 82,000 ರೂಪಾಯಿ ಕೋಟಿ ರೂಪಾಯಿ ಮಾಡತಕ್ಕಂಥ 92,000 ಕೋಟಿ ಮಾಡಿದ್ದಾರೆ. ಇರಲಿ, ಈಗ ಸಾಲ ಮಾಡಿ ಜನರ ಮೇಲೆ ಹೊರೆ ಇಳಿಸಿದ್ದಾರೆ. ಮತ್ತು ರಾಜ್ಯದಲ್ಲಿ ಶಿಕ್ಷಕರ ಕೊರತೆ, ಸುಮಾರು 40,000 ಶಿಕ್ಷಕರ ಕೊರತೆ ಇದೆ. ಈಗಾಗಲೇ ಶಾಲೆಗಳು ಪ್ರಾರಂಭ ಆದವು.
ಮಾತೆತ್ತಿ ನೀವು ಯಾಕೆ ಮಾಡಲಿಲ್ಲ ಅಂದರೆ, ಈಗ ನೀವು ಬಂದಿರಲ್ಲ, ಯಾಕೆ ಮಾಡಲಿಲ್ಲ? ಈಗ ಬಂದು ಒಂದು ವರ್ಷ ಆಯ್ತಲ್ಲ, ಶಿಕ್ಷಕರ ನೇಮಕಾತಿ ಒಂದು ವರ್ಷದ ಅವಧಿಯಲ್ಲಿ ಮಾಡ್ಬೋದಾಗಿತ್ತಲ್ಲ. ಯಾಕಂದರೆ ನಿಮ್ಮ ಹತ್ರ ದುಡ್ಡನ್ನೇ ಇಲ್ಲ ಮಾಡಲಿಕ್ಕೆ, ಹಣನೇ ಇಲ್ಲ. ಸುಮ್ಮನೆ ಹೇಳೋದು, ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಜನರಿಗೆ ಹೇಳೋದು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಗಿಟ್ಟಿಸ್ಕೊಳ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸರ್ಕಾರ ಕೆಲಸ ಮಾಡಿದ ಹೊರತಾಗಿ ಈ ರಾಜ್ಯದ ಅಭಿವೃದ್ಧಿ, ಜನರ ಅಭಿವೃದ್ಧಿ ಮಾಡ್ತಕ್ಕಂಥ ಯಾವುದೇ ಒಂದು ಯೋಜನೆ ಈ ಸರ್ಕಾರಕ್ಕೆ, ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಅನ್ನೋ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ. ಆಮೇಲೆ ಇವತ್ತೇನಾಗಿದೆ ಇಲ್ಲಿ ನೋಡಿ, ಈ ಕ್ಷೇತ್ರದಲ್ಲಿ ಆ ಮಲಪ್ರಭಾ ಮತ್ತು ಕೃಷ್ಣಾ ನದಿಯಲ್ಲಿ ಹಾಡು ಹಗಲೇ ದಿನದ 24 ಗಂಟೆನೂ ಕೂಡ ಮರಳು ಲೂಟಿ ನಡೀತಾ ಇದೆ. ಅದರ ಜೊತೆಗೆ ಯಾವ ನವಿಲು ತೀರ್ಥದಿಂದ ನೀರನ್ನು ಬಿಟ್ಟರೆ ಅದನ್ನು ಎಲ್ಲಿಗೆ ನಿಲ್ಲಿಸಿದ್ರು? ಕಮ್ತಿಗೆ ಮಾತ್ರ ನಿಲ್ಲಿಸಿದ್ರು, ಕಮ್ತಿವರೆಗೆ ಬಂತು. ಆಮೇಲೆ ಮುಂದರಿಗೆ ಕೊಡಲಿಲ್ಲ, ಹೆಚ್ಚಾದ ನೀರು ಅಷ್ಟೇ ಬಂತು. ಮುಂದರ್ಲಿಕ್ಕೆ ಯಾಕೆ ಕೊಡಲಿಲ್ಲ? ಈ ನಮ್ಮ ಅವಧಿಯಲ್ಲಿ ನಿರ್ಮಾಣವಾದಂಥ Chikmagi bridge cum barrage, Kairodagi bridge cum barrage, Hadagali bridge cum ಬ್ಯಾರೇಜ್ಗೆ ಪ್ರತಿ ವರ್ಷ ನಾವು ನೀರು ತುಂಬಿಸ್ತಿದ್ವಿ. ಎಲ್ಲಿವರೆಗೂ? ಕೂಡಲ ಸಂಗಮದವರೆಗೂ ಬೇಸಿಗೆ ಕಾಲದಲ್ಲಿ ನವಿಲು ತೀರ್ಥದಿಂದ 1 TMC ನೀರನ್ನು ಬಿಡಿಸಿ ಸಂಪೂರ್ಣ ಅಲ್ಲಿ ಮುಟ್ಟಿದ ನಂತರ ಬಂದ್ ಮಾಡಿಸ್ತಿದ್ವಿ. ಯಾವುದೇ ಕಾರಣಕ್ಕಾಗಿ ಯಾರು ಹಿಂದೆ ಹರಿತಕ್ಕಂಥದ್ದೆಲ್ಲ. ಏನಾದರೂ ಈ ರೀತಿಯ ಘಟನೆಗಳು ನಡೆದಾಗ ಅವರಿಗೆ ಹೆಸರು ಕಾಂಚನ ಅಮೀನಗಡ ಅವರು ಯಾವ ರೀತಿ ಚಪ್ಪಲಿ ತಗೊಂಡು ಮರ್ದನ ಮಾಡಿದರು, ಆ ರೀತಿಯ ಬುದ್ಧಿ ಕಲಿಸಕ್ಕಂಥ ಕೆಲಸವನ್ನು ಮುಂದೆನೂ ಕೂಡ ನಮ್ಮ ಮಹಿಳೆಯರು ಮಾಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ಳೋಕ್ಕೆ ಇಚ್ಛೆಪಡ್ತೇನೆ.
ಕಾಂಚನ ಅನ್ವಯ.
ಮತ್ತು ಇಲ್ಲಿ ಇಳಕಲ್ ನಗರದಲ್ಲಿ 24/7 ಇವತ್ತೆಲ್ಲ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಯಾಕಾಗಿದೆ? ಮೊದಲ ಒಬ್ಬ ವಿಯೋಲಿಯಾ ಕಂಪನಿ ಅಂಥೇಳಿ ಏನು ಈ ಯೋಜನೆಯನ್ನು ಅನುಷ್ಠಾನ ಮಾಡಿದರು, ಅವರಿಗೆ ಕಂಟಿನ್ಯೂ ಮಾಡಿದ್ವಿ ನಾವು ಮೇಂಟೈನ್ ಮಾಡಲಿಕ್ಕೆ. ಅಂದರೆ ಅವರಿಗೆಲ್ಲ ಎಲ್ಲಿ ವಾಲ್ ಇದೆ, ಏನು ಬಿಡಬೇಕು, ಎಷ್ಟೊತ್ತಿಗೆ ಬಿಡಬೇಕು, ಹೆಂಗೆ ಬಿಡಬೇಕು, ಯಾವ ರೀತಿ ಮೇಂಟೈನ್ ಮಾಡ್ಬೇಕನ್ನೋ ಒಂದು ಅನುಭವ ಆ ಕಂಪ್ನಿಗಿತ್ತು. ಆಮೇಲೆ ಸಂಪೂರ್ಣ ಮಾಹಿತಿ ಇಳಕಲ್ ನಗರದ ಅವ್ರಿಗೆ ಎಲ್ಲ ಕಡೆಯೂ ಇತ್ತು. ಹೀಗಾಗಿ ಅವರು ಸರಿಯಾಗಿ ಮೇಂಟೈನ್ ಮಾಡ್ತಾ ಬಂದಿದ್ದರು. ಒಮ್ಮೊಮ್ಮೆ ಕೆಲವು ಕರೆಂಟ್ ಹೋದಾಗ ಅಥವಾ ಪಂಪ್ ಸೆಟ್ಟು ಮೋಟ್ರ್ ಸುಟ್ಟಾಗ ಅವನ್ನ ರಿಪೇರಿ ಇದ್ದಾಗ ಮಾತ್ರ ಅನಾನುಕೂಲ ಆಗಿರ್ತಕ್ಕಂಥದ್ದು. ಉಳಿದ ಟೈಮ್ನಲ್ಲಿ ಯಾವತ್ತೂ ಕೂಡ ಇಳಕಲ್ ನಗರಕ್ಕೆ 24/7 ವಾಟರ್ ಸಪ್ಲೈ, ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ 24/7 ವಾಟರ್ ಸಪ್ಲೈ ಸಕ್ಸಸ್ ಆಗಿರ್ತಕ್ಕಂಥದ್ದು, ಜನರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಒಂದೇ ಒಂದು ಯೋಜನೆ, ಅದು ಇಳಕಲ್ ನಗರದಲ್ಲಿ. ಬೇರೆ ಎಲ್ಲಿ ಯಾವ ತಾಲೂಕಿನಲ್ಲಿ, ರಾಜ್ಯದ ಯಾವ ನಗರದಲ್ಲಿ ಕೂಡ ಇಲ್ಲಿವರೆಗೆ ಆಗಿಲ್ಲ, ಇನ್ನು ಮುಂದೆ ಆಗ್ಬೋದು, ಅದು ಆಮದು ಬೇರೆ. ಆದರೆ ಅದನ್ನು ಬಿಡಿಸಿ, ಯಾರು ಹಿಂದೆ ಗುತ್ತೇದಾರಿದ್ರೋ ಅವ್ರನ್ನೆಲ್ಲ ಬಿಡಿಸಿ, ಕಮಿಷನ್ ದಂಧೆಗೋಸ್ಕರ ಬಿಡಿಸಿ ಇವತ್ತೇನು ಮಾಡಿದ್ದಾರೆ, ಬೇರೆದವರು ಕೊಟ್ಟಿದ್ದಾರೆ. ಗೊತ್ತೇ ಇಲ್ಲದಿರತಕ್ಕಂಥ ತಮ್ಮ ಹಿಂಬಾಲಕರಿಗೆ, ಯಾವಾಗಲೂ ಕೂಡ ಹಿಂಬಾಲಕರಿಗೆ ಕೊಟ್ಟು ಈಗ ಅದು ನಗರದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅಸ್ತವ್ಯಸ್ತ ಆಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕ ಇವತ್ತು ಅಲ್ಲಿ 4ನೇ ವಾರ್ಡಿಗೆ ಸಂಬಂಧಪಟ್ಟ KB ಹತ್ರ ಒಂದು ಪಕ್ಕದ ಮೂಲೆಯಲ್ಲಿ ಏನಲ್ಲಿ ದೊಡ್ಡ ಮಹಾ ಕ್ರೀಡಾಂಗಣ ಮಾಡೋದು ಅಷ್ಟರಲ್ಲೇ ಇದೆ, ಇವ್ರು ಗೊತ್ತಿದೆ ನನಗೆ. ಯಾವ ಒಂದೊಂದು ಇಲಾಖೆಯವರು ಇನ್ನೊಂದು ಇಲಾಖೆ ಬಿಟ್ಕೊಡ್ತಾರೆ. ನಾನು ಆಗಲೇ ಕೂಡ ಆ ಸಂದರ್ಭದಲ್ಲೇ ಪತ್ರ ಬರೆದು ಹೇಳಿದ್ದೆ ಅವರಿಗೆ, ಹೆಚ್ಚು ಸೀಟು ನಮಗೆ ಬರಲಿಲ್ಲ ಅಂದ್ರೆ ನಮ್ಮ ಸ್ಥಾನಗಳು ಹೋಗ್ತಾವ ಅಂಥೇಳಿ ಇಬ್ಬರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅದರಲ್ಲೇ ತನ್ನೀಲರಾಗಿದ್ದಾರೆ. ಈ ರಾಜ್ಯದ ಅಭಿವೃದ್ಧಿ ಕಡೆ, ರೈತರ ಕಡೆ ಅಥವಾ ಬಡವರ ಕಡೆ ಗಮನ ಕೊಡ್ತಾ ಇಲ್ಲ. ಅವ್ರದ್ದೇನು ವಿಚಾರ ಅಂದ್ರೆ ಒಂದೇ ಒಂದು, ನಾವು ನಾಳೆ ಇಲ್ಲಿ MP seat ಹೆಚ್ಚು ಗೆಲ್ಲದೇ ಇದ್ದರೆ ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತಾ, ನನ್ನ KPCC ಅಧ್ಯಕ್ಷ ಸ್ಥಾನ ಹೋಗುತ್ತಾ ಅನ್ನೋ ಚಿಂತನೆಯಲ್ಲಿ ಇದ್ದಾರೆ ಹೊರತಾಗಿ, ಅಧಿಕಾರದ ಕುರ್ಚಿಗೆ ಅಂಟಿಕೊಂಡು ಕೂತಿದ್ದಾರೆ ಹೊರತಾಗಿ, ಅದರ ಚಿಂತನೆಯಲ್ಲಿ ಇದ್ದಾರೆ ಹೊರತಾಗಿ ಈ ರಾಜ್ಯದ ಜನತೆಯ, ರೈತರ, ಬಡವರ, ದೀನದಲಿತರ ಚಿಂತನೆ ಅವರಿಗಿಲ್ಲ. ಯಾಕಂದ್ರೆ ಇವತ್ತು 25,000 ಕೋಟಿಗೂ ಹೆಚ್ಚು SCP TSP ಹಣ ಇವರು ಉಳುವು ಮಾಡಿದ್ದಾರೆ ಅಂದರೆ ಲೆಕ್ಕ ಹಾಕ್ಕೊಡ್ರಿ, ಅವ್ರು ಎಲ್ಲಿದ್ದಾರಂತೆ. ಈಗ 187 ಕೋಟಿ ರೂಪಾಯಿವರೆಗೆ ಬಂತಲ್ಲ. ಈಗ ಅನೇಕ ಇನ್ನೂ ಏನೇನೋ ಕರ್ಮಕಾಂಡಗಳಿದ್ದಾವೆ, ಅವು ಬರ್ತಾವೆ ನಿಧಾನಾಗಿ, ಮತ್ತು ಒಂದೊಂದು ಹೊರಗಡೆ ಬರ್ತಾವೆ. ಅವರಿಗೆ ಚಿಂತನೆ ಇರ್ತಕ್ಕಂಥದ್ದು ರೈತರಿಗೆ ಬೀಜ ಕೊಡಿಸ್ಬೇಕು, ಗೊಬ್ಬರ ಕೊಡಿಸ್ಬೇಕಂತೇನಿಲ್ಲ. ಅವ್ರ ವಿಚಾರ ಇರ್ತಕ್ಕಂಥದ್ದು, ಚಿಂತನೆ ಇರ್ತಕ್ಕಂಥದ್ದು, ಇಲ್ಲಿ ಎಷ್ಟು ಸೀಟು ಹೆಚ್ಚು ಗೆದ್ದರೆ ನಮ್ಗೆ ಕುರ್ಚಿ ಭದ್ರ ಆಗ್ತಾವ, ಆ ಚಿಂತನೆಯಲ್ಲಿ ಇದ್ದಾರೆ ವಿನಃ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ರೈತರ ಕಾಳಜಿ ಬಗ್ಗೆ ಆ ಕಾಳಜಿ ಅವ್ರಿಗೆ ಇಲ್ಲವೇ ಇಲ್ಲ. ಆದ್ದರಿಂದಲೇ ಈಗ 60% ಏನು ಇನ್ನೂ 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 ಇರುತ್ತೆ, ಡಬಲ್ ಆಗುತ್ತೆ. ಇನ್ನು 60% ಯಾಕೆ, ಇನ್ನೂ ಡಬಲ್ ಆಗುತ್ತೆ. ಯಾಕಂದ್ರೆ ಈಗ ಎಲ್ಲ ಕಡೆ ಸಂಪೂರ್ಣವಾಗಿ ಮಳೆ ಆಗ್ತಾಯಿದೆ, ಬಿತ್ತನೆ ಬೀಜ ಮತ್ತು ಗೊಬ್ಬರಕ್ಕೆ ಡಿಮ್ಯಾಂಡ್ ಹೆಚ್ಚಾಗ್ತದೆ. ಡಿಮ್ಯಾಂಡ್ ಹೆಚ್ಚಾದಾಗ ಸ್ವಾಭಾವಿಕವಾಗಿ ಕೊರತೆ ಉಂಟಾಗ್ತದೆ. ಕೊರತೆ ಆದಾಗ ಅದನ್ನು ಡಬಲ್ ಮಾಡ್ತಾರೆ, ಒಂದು ಇದ್ದಿದ್ದು ಎರಡು ಮಾಡ್ತಾರೆ, ಎರಡು ಇದ್ದಿದ್ದು ನಾಲ್ಕು ಮಾಡ್ತಾರೆ. ಈ ರೀತಿಯ ಆಡಳಿತ ವ್ಯವಸ್ಥೆ ರಾಜ್ಯದಲ್ಲಿರ್ತಕ್ಕಂಥದ್ದು.
ಅವ್ರದ್ದೊಂದೇ ಡೆಲ್ಲಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡಿಗೆ ಯಾವ ರೀತಿ ಸಂತೃಪ್ತವಾಗಿಡಬೇಕು ಅಷ್ಟಿಟ್ಟರೆ ಸಾಕು ಅವ್ರಿಗೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಯೋಜನೆಯೂ ಇಲ್ಲ, ಯೋಜನೆಗಳು ಇಲ್ಲ. ಅವ್ರ ಚಿಂತನೆ ಇರ್ತಕ್ಕಂಥದ್ದು ಒಂದೇ ಒಂದು, ಕೇವಲ ಕುರ್ಚಿಯನ್ನು ಭದ್ರ ಮಾಡಿಕೊಳ್ತಕ್ಕಂಥದ್ದು. MP seat ಹೆಚ್ಚಿಗೆ ಬಂದರೆ ನಮ್ಮ ಕುರ್ಚಿ ಉಳಿತಾವ, ಇಲ್ಲಾಂದ್ರೆ ಹೋಗ್ತಾವ, ಇಬ್ಬರು ಮನೆಗೆ ಹೋಗ್ಬೇಕಾಗತ್ತಾ. ಈ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಬೇಕಂತ ಸಿದ್ದರಾಮಯ್ಯನವರು, ಆ ಕುರ್ಚಿ ಕಸ್ಕೋಬೇಕಂತೇಳಿ DK Shivakumar, ಹೀಗೆ ಶೀತಲ ಸಮರ ಒಳಗೊಳಗೆ ನಡೆದದು. ಅದು ಈ ಚುನಾವಣೆ ನಂತರ ಎಲ್ಲ ಹೊರಗೆ ಬರ್ತಾವೆ.
ಲೋಕಸಭೆ ಚುನಾವಣೆಯಲ್ಲಿ
ನಮ್ಮ ಲೋಕಸಭಾ ಚುನಾವಣೆ ಬಾಗಲಕೋಟೆ
ಎಲೆಕ್ಷನ್ ಮೊದಲು, ಎಲೆಕ್ಷನ್ ಪೂರ್ವ ಕೊಟ್ಟಿದ್ವಿ.
ಎಲೆಕ್ಷನ್ ಪೂರ್ವದಲ್ಲಿ ಕೊಟ್ಟಿದ್ವಿ. ಅದರಿಂದ ನನಗೆ ಪೌರಾಯುಕ್ತರಿಗೆ ಒಂದು ಪತ್ರ ಬರೆದು ನನಗೊಂದು ಕಾಪಿ ಹಾಕ್ಯಾರ. ಮೇಲ್ ಇಳಕಲ್ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸುಮಾರು 3 ಕೋಟಿ 71 ಲಕ್ಷ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡಿದ್ದು ಪುನಃ ಪ್ರಾರಂಭಿಸುವ ಕುರಿತು ವಿಷಯ ಉಲ್ಲೇಖ ದೊಡ್ಡನಗೌಡ ಪಾಟೀಲ್ ಮಾಜಿ ಶಾಸಕರು ಮತಕ್ಷೇತ್ರ ಇವರ ಮನವಿ ದಿನಾಂಕ 16/3/24. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಉಲ್ಲೇಖಿತ ಮನವಿ ಮೂಲಕ ಇಳಕಲ್ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸುಮಾರು 3 ಕೋಟಿ 71 ಕೋಟಿ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡಿದ್ದು ಪುನಃ ಪ್ರಾರಂಭಿಸುವ ಕುರಿತು ತಿಳಿಸಿರುತ್ತಾರೆ. ಕಾರಣ ಈ ಕಾರ್ಯಾಲಯಕ್ಕೆ ಸ್ವೀಕೃತವಾದ ಮನವಿ ಪತ್ರವನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಕಳುಹಿಸಿದೆ. ಪರಿಶೀಲಿಸಿ ನಿಯಮಾನುಸಾರ ಕಾಮಗಾರಿ ಸ್ಥಗಿತಗೊಂಡಿದ್ದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ತಿಳಿಸಿದೆ ಅಂತ ಕಳಿಸ್ಯಾರ ಪತ್ರ. ಯಾರಿಗೆ? ಪೌರಾಯುಕ್ತರಿಗೆ ಕಳಿಸ್ಯಾರ.
ಇದು ಗ್ರೌಂಡ್ ಮ್ಯಾಗ ಆಗಲೇ ಇದ್ರದ್ದು ಸರ್, ಇಲ್ಲಿ ಸರ್ ಜೂನಿಯರ್ ಕಾಲೇಜ್.
ಅಲ್ಲಿ
ಸ್ಥಗಿತಗೊಳಿಸಬಾರ್ದು, ಕೆಲಸ ಚಾಲು ಮಾಡ್ಬೇಕಂತ ಹೇಳ್ಯಾರ ಅವ್ರು.
ಅಗತ್ಯ ಸ್ಥಗಿತಗೊಂಡಲ್ಲಿ ಕಾಮಗಾರಿ ಸ್ಥಗಿತಗೊಂಡಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ತಿಳಿಸಿದೆ.
ಈಗ ಸ್ಟಾಪ್ ಆಗೈತೆ ಸರ್ ಈಗ ಮತ್ತೆ.
ಸ್ಟಾಪ್ ಆಗೈತೆ.
ಹಿಂಗಡೆ ನೋಡಿ ಸರ್, ಸೀದಾ ಸೀದಾ.